ನಮಸ್ಕಾರ. ಸಮುದ್ರದ ದಂಡೆಯ ಮೇಲೆ ಒಂದು ಕಾಗೆ ಹಾರಾಡ್ತಾ ಇರುತ್ತೆ ಆಹಾರಕ್ಕಾಗಿ. ಯಾವುದಾದ್ರೂ ಮೀನು ಅಥವಾ ಹುಳ ಸಿಗುತ್ತೇನೋ ತಿನ್ನೋಣ ಅಂತ ಕಾಯ್ತಾ ಇರುತ್ತೆ. ಆ ಸಮಯದಲ್ಲಿ ಒಂದು ಚಿಪ್ಪಿನ ಹುಳ, ಚಿಪ್ಪು ಹುಳು ಕಾಗೆಯ ಕಣ್ಣಿಗೆ ಬೀಳುತ್ತೆ. ಆ ಚಿಪ್ಪನ್ನು ಹೋಗಿ ತನ್ನ ಕೊಕ್ಕಿನಿಂದ ಕುಕ್ತಾ ಇರುತ್ತೆ. ಎಷ್ಟು ಕುಕ್ಕಿದ್ರೂ ಕೂಡ ಆ ಚಿಪ್ಪಿನಿಂದ ಹೊರಗಡೆ ಹುಳು ಬರೋದಿಲ್ಲ, ಕಾಗೆ ತಿನ್ನೋದಕ್ಕಾಗಲ್ಲ. ಈ ಎಲ್ಲ ಪರಿಸ್ಥಿತಿಯನ್ನು ಹದ್ದು ಹಾರಾಡ್ತಾ ಇರುತ್ತೆ, ನೋಡುತ್ತೆ. ನೋಡಿ ಹದ್ದು ಬಂದು ಕಾಗೆಗೆ ಒಂದು ಐಡಿಯಾ ಕೊಡುತ್ತೆ. ಏನಿಲ್ಲ, ಆ ಚಿಪ್ಪಿನ ಸಮೇತ ಆ ಹುಳವನ್ನು ಕಚ್ಕೊಂಡು ಹೋಗು, ಯಾವುದಾದ್ರೂ ಒಂದು ಬಂಡೆ ಇರುತ್ತೆ, ಆ ಬಂಡೆಯ ಮೇಲೆ ಜೋರಾಗಿ ಆ ಚಿಪ್ಪು ಹುಳನ ಬೀಳಿಸ್ಬಿಡು. ಆಗ ಚಿಪ್ಪು ಹೊಡೆಯುತ್ತೆ, ಚಿಪ್ಪಿನ ಒಳಗಡೆಯಿಂದ ಹುಳ ಹೊರಗಡೆ ಬರುತ್ತೆ. ಆಗ ಆರಾಮಾಗಿ ನೀನು ಆ ಹುಳವನ್ನು ತಿನ್ನಬಹುದು ಅಂತ ಐಡಿಯಾವನ್ನು ಹದ್ದು ಕೊಡುತ್ತೆ. ಹ್ಞೂ, ಒಳ್ಳೆ ಐಡಿಯಾ ಅಲ್ವಾ ಅಂತ ಹೇಳ್ಬಿಟ್ಟು ಅದೇ ರೀತಿ ಕಾಗೆ ಏನು ಮಾಡುತ್ತೆ, ಚಿಪ್ಪು ಹುಳನ ತಗೊಂಡೋಗ್ಬಿಟ್ಟು ಬಂಡೆಯ ಮೇಲೆ ಬೀಳಿಸುತ್ತೆ. ಆ ಚಿಪ್ಪಿನಿಂದ ಹುಳ ಹೊರಗಡೆ ಬರುತ್ತೆ. ಆ ಹುಳ ಹೊರಗಡೆ ಯಾವಾಗ ಚಿಪ್ಪಿನ ಇಂದ ಹೊರಗಡೆ ಬರುತ್ತೆ ಆ ಟೈಮಲ್ಲಿ ಕರೆಕ್ಟಾಗಿ ನೋಡಿಕೊಂಡು ಹದ್ದು ಆ ಹುಳವನ್ನು ತಿಂದು ಬಿಡುತ್ತೆ. ಕಾಗೆಗೆ ಆ ಹುಳ ಸಿಗೋದಿಲ್ಲ. ಲೈಫಲ್ಲಿ ನಾವು ಅಷ್ಟೇ ಹೇಗೆ ಯಾಮಾರ್ತೀವಿ ನೋಡಿ. ನಮ್ಮ ಆತ್ಮೀಯರು ಅಂತ ಕೆಲವ್ರಿಗೆ ನಮ್ಮ ಐಡಿಯಾಗಳನ್ನು, ನಾವೇನು ಮಾಡ್ತೀವಿ ಮುಂದೆ, ಏನು ಮಾಡೋಕ್ಕೆ ಹೊರಟಿದ್ದೀವಿ, ನಮ್ಮಲ್ಲಿರೋ ಬಂಡವಾಳ ಎಷ್ಟು ಅಥವಾ ನಮ್ಮ ಆದಾಯ ಎಷ್ಟು ಅಂತ ಪ್ರತಿಯೊಂದು ಅಕ್ಯುರೇಟ್ ಲೆಕ್ಕ ಕೊಟ್ಬಿಡ್ತೀವಿ. ಹೀಗೆ ಮಾಡ್ತೀವಿ, ಈ ಥರ ಅಂದ್ಕೊಂಡಿದ್ದೀವಿ ಅಂತ ಎಲ್ಲ ಹೇಳ್ಬಿಡ್ತೀವಿ. ಆತ್ಮೀಯರಲ್ವಾ, ನಮ್ಮ ಎಲ್ಲ ಐಡಿಯಾಗಳನ್ನು ಅವ್ರು ತಿಳ್ಕೊತಾರೆ, ಅದನ್ನು ಸಂಗ್ರಹಿಸಿಡ್ತಾರೆ. ನಾವು ಮಾಡೋದಕ್ಕೆ ಮುಂಚೆ ಆ ಕಾರ್ಯವನ್ನು ಅವರು ಮಾಡಿ ಸಕ್ಸಸ್ ಆಗ್ತಾರೆ. ಆಮೇಲೆ ನಾವು ಪೆಚ್ಚು ಮೋರೆ ಹಾಕ್ಕೋಬೇಕು. ಎಲ್ಲದರಲ್ಲೂ ಹೀಗೆ ಸ್ಮಾರ್ಟ್ನೆಸ್ ಇಂಪಾರ್ಟೆಂಟು. ಹಾಗಾಗಿ ಯೋಚನೆ ಮಾಡಿ ನೋಡಿ, ಯಾರಿಗಾದರೂ ನಮ್ಮ ಕೆಲವು ರಹಸ್ಯಗಳನ್ನು, ಈ ಉದ್ಯೋಗ ಉದ್ಯೋಗದ ರಹಸ್ಯ ಇರ್ಬೋದು, ಮುಂದುವರಿಯುವಂಥ ರಹಸ್ಯ ಇರ್ಬೋದು, ನಮ್ಮ ವಿಚಾರ ಎಲ್ಲವನ್ನು ಸಾಮಾನ್ಯವಾಗಿ ನಾವು ಹೆಣ್ಣು ಮಕ್ಕಳು ಯಥಾವತ್ತಾಗಿ ಯಾರಾದರೂ ಒಬ್ಬ ಆತ್ಮೀಯರಿಗೆ ಹೇಳ್ಕೊಬಿಡ್ತೀವಿ. ಹೇಳ್ಕೊಳ್ಳೋಕೆ ಮುಂಚೆ ಸ್ವಲ್ಪ ಯೋಚನೆ ಮಾಡಿ, ಅರ್ಥ ಆಯ್ತಲ್ಲ? ಹೀಗೆ ಜೀವನದಲ್ಲಿ ನೀವು ಹದ್ದಾಗ್ತಿರೋ ಕಾಗೆ ಆಗ್ತಿರೋ ಆಯ್ಕೆ ನಿಮ್ಮದು. ಆದರೆ ಬುದ್ಧಿವಂತಿಕೆ ಇರಲಿ. ಕಲಿಯುಗ ಎಷ್ಟು ಯಾಮಾರ್ತಿರೋ ಅಷ್ಟು ಕುಗ್ಗೋಗ್ತೀರ. ಬೇಡ, ನಾವು ಬದುಕಬೇಕಲ್ವ ತುಂಬ ಸ್ಮಾರ್ಟ್ ಆಗಿ. ಏನಂತೀರಾ? ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.